Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೇ ನಾಲ್ಕನೇ ತಾರೀಕು ಭಾನುವಾರ ನಮಗೆ ಪುಷ್ಯಮಿ ನಕ್ಷತ್ರದ ದಿನ ಬಂದಿದೆ. ತುಂಬ ಅದ್ಭುತವಾಗಿರುತ್ತೆ. ಪುಷ್ಯಮಿ ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಗುರುವಾರ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಎಲ್ಲ ನಕ್ಷತ್ರಗಳಲ್ಲೂ ಕೂಡ ಪುಷ್ಯಮಿ ನಕ್ಷತ್ರ ಅನ್ನೋದು ಬಹಳ ವಿಶೇಷವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಆ ದಿನವನ್ನು ತುಂಬ ಚೆನ್ನಾಗಿ ಸದ್ಬಳಕೆ ಮಾಡಿಕೊಂಡಾಗ ನಮ್ಮ ಆಸೆಗಳು, ಕೋರಿಕೆಗಳು ಅಥವಾ ಸಮಸ್ಯೆಗಳು ಬೇಗನೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಯಾವ ರೀತಿ ಅಂದ್ಕೊಳ್ತೀವೋ ಅದೇ ಥರನೇ ತೀರುವಂಥದ್ದು. ನೋಡಿ, ಎಷ್ಟೋ ಜನಕ್ಕೆ ಮದುವೆ ಅನ್ನೋದು ವಿಳಂಬ ಆಗ್ತಾ ಇರುತ್ತೆ, ದಂಪತಿಗಳಿಗೆ ಮಕ್ಕಳಾಗ್ತಾ ಇರೋದಿಲ್ಲ, ಮನೆ ಕಟ್ಟಬೇಕು, ಮನೆ ಬದಲಾಯಿಸಬೇಕು, ಬಾಡಿಗೆ ಮನೆಯಿಂದ ಇನ್ನೊಂದು ಮನೆಗೆ ನಾವು ಹೋಗಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಚಿನ್ನ ತಗೊಳ್ಬೇಕು, ಪ್ರಾಪರ್ಟಿಗಳನ್ನು ನೋಡ್ತಾ ಇದ್ದೀವಿ ಅಥವಾ ಸೈಟನ್ನು ನೋಡ್ತಾ ಇದ್ದೀವಿ, ಮನೆಗಳನ್ನು ನೋಡ್ತಾ ಇದ್ದೀವಿ. ಈ ರೀತಿ ಇನ್ನೂ ಮುಖ್ಯವಾಗಿ ಯಾರು ವ್ಯಾಪಾರ, ವ್ಯವಸಾಯ, ಬಿಸ್ನೆಸ್ ಈ ಥರ ಮಾಡ್ತಾ ಇರ್ತಾರೆ ನೋಡಿ, ಅವರು ಒಂದು ಬುಕ್ಕನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಅಂದರೆ ಲೆಕ್ಕಗಳನ್ನು ಬರೆಯೋದಕ್ಕೆ ಆ ದಿನ ನೀವು ಹೊಸದಾಗಿ ಬುಕ್ಕನ್ನು ಕೊಂಡ್ಕೊಂಡು ಬಂದು ಪೂಜೆಯನ್ನು ಮಾಡಿ ಆ ಲೆಕ್ಕದ ಬುಕ್ಕನ್ನು ನೀವು ಆ ದಿನ ಪ್ರಾರಂಭ ಮಾಡಿ. ಅಥವಾ ಏನಾದರೂ ಸಂಕಲ್ಪ ಮಾಡಿಕೊಂಡು ತುಂಬ ಮುಖ್ಯವಾಗಿ ಲೈಫಲ್ಲಿ ಇದನ್ನು ನಾವು ಬಿಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ, ತುಂಬ ದಿನಗಳಿಂದ ಆಗಿರೋದಿಲ್ಲ. ಅಂತಹದ್ದು ಕೂಡ ಆ ದಿನ ಸಂಕಲ್ಪ ಮಾಡಿಕೊಂಡು ಬಿಟ್ಟುಬಿಡಿ. ಅಥವಾ ಇನ್ನೇನೋ ರಿಸೀವ್ ಮಾಡಿಕೊಳ್ಬೇಕು ನಿಮ್ಮ ಲೈಫ್ಗೆ, ನಿಮ್ಮ ಜೀವನದಲ್ಲಿ, ಅದು ತುಂಬ ಮುಖ್ಯವಾಗಿರುತ್ತೆ. ಮಕ್ಕಳಿಗಾಗಿ ಇರಬಹುದು, ನಿಮ್ಮ ಮನೆಯವರಿಗೆ ಅಥವಾ ನಿಮಗೆ ಏನೋ ಒಂದು ಪ್ಲ್ಯಾನ್ ಮಾಡಿರ್ತೀರ, ಅದು ಎಷ್ಟೋ ದಿನಗಳಿಂದ ಆಗಿರೋದಿಲ್ಲ, ಅದನ್ನು ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೂ ಕೂಡ ಒಳ್ಳೆಯ ದಿನ ಅಂತ ಹೇಳ್ತೀನಿ ಸ್ನೇಹಿತರೆ. ತುಂಬ ಜನಕ್ಕೆ ಅಕ್ಷಯ ತೃತೀಯ ದಿನ ಚಿನ್ನವನ್ನು ತಗೊಂಡು ಬರಬೇಕು, ಆ ದಿನ ತಗೊಂಡು ಬಂದರೆ ಬಹಳ ಚೆನ್ನಾಗಿರುತ್ತೆ ಅಂತ ಅವರ ಆಸೆ ಇರುತ್ತೆ. ಆದರೆ ಕಾರಣಾಂತರಗಳಿಂದ ತಗೊಂಡು ಬರೋದಕ್ಕಾಗಿರೋದಿಲ್ಲ. ಅಕ್ಷಯ ತೃತೀಯ ದಿನ ತಗೊಳ್ಳೇಬೇಕು ಅಂತ ಏನೂ ಇಲ್ಲ. ಆದರೆ ಈ ರೀತಿ ಗುರು ಪುಷ್ಯಾಮೃತ ಯೋಗ ಹಾಗೂ ರವಿ ಪುಷ್ಯಾಮೃತ ಯೋಗ ಬಂದಿರುವ ದಿನಗಳಲ್ಲಿ ಯಾರು ಒಂದು ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡು ಬರ್ತಾರೋ ಅದರಲ್ಲೂ ಕೂಡ ಸಾಲವನ್ನು ಮಾಡಿ ಮಾತ್ರ ತಗೊಂಡು ಬರಬೇಡಿ ಸ್ನೇಹಿತರೆ. ಅದರಲ್ಲಿ ತುಂಬ ಮುಖ್ಯವಾಗಿರುತ್ತೆ. ಏಕೆಂದರೆ ನಮ್ಮದೇ ಆದಂಥ ದುಡ್ಡಲ್ಲಿ ನಾವು ತಗೊಂಡು ಬಂದಾಗ ಅದು ಲೈಫ್ ಟೈಮ್ ನಮ್ಮ ಜೊತೆ ಇರುತ್ತೆ. ನಾವು ಸಾಲ ಮಾಡಿಕೊಂಡಿದ್ರೆ ಅವರು ಕೊಡುವಂಥ ಪ್ರೆಷರ್ಗೆ ಮತ್ತು ಇನ್ನೇನೋ ಸಮಸ್ಯೆಗಳಿಗೆ ಅದು ತುಂಬ ಕಾಲ ನಮ್ಮ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ನಿಮ್ಮ ಮಕ್ಕಳಿಗೆ ನೀವೇನಾದರೂ ಒಂದು ಟ್ಯೂಷನ್ಗೆ ಹೊಸ್ದಾಗಿ ಹಾಕಬೇಕು ಅಥವಾ ಏನಾದರೂ ಕಲಿಸೋದಕ್ಕೆ ಬೇರೆ ಇರುತ್ತಲ್ವ, ಒಂದು ಎಜುಕೇಷನ್ ಅನ್ನೋದು ಬಿಟ್ಟು ಇನ್ನು ಬೇರೆ ಆ್ಯಕ್ಟಿವಿಟೀಸ್ ಅದಕ್ಕೆ ಸೇರಿಸ್ಬೇಕು ನಮ್ಮ ಮಕ್ಕಳನ್ನು ಅಂತ ಅಂದ್ಕೊಂಡಿದ್ರೆ ಅವುಗಳಿಗೆ ಹೊಸದಾಗಿ ಪ್ರಾರಂಭ ಮಾಡ್ತಾಯಿದ್ರೆ ನೀವು ಸೇರಿಸಬಹುದು. ಫ್ಯೂಚರು ತುಂಬ ಬ್ರೈಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಭಾನುವಾರದ ದಿನ ಯಾರು ಈ ಕೆಲಸಗಳೆಲ್ಲ ಚೆನ್ನಾಗಿ ಆಗಬೇಕು, ತುಂಬ ಜನ ಮದುವೆ ಆಗಬೇಕು, ಮದುವೆ ಆಗಬೇಕು ಅಂದರೆ ಒಳ್ಳೆ ಮ್ಯಾಚಿಂಗ್ ಕೂಡ ಬರಬೇಕು, ಅದು ಕೂಡ ಬಹಳ ಮುಖ್ಯವಾಗಿರುತ್ತೆ. ವಿಳಂಬ ಆಗ್ತಾಯಿದೆ, ಬಂದು ನೋಡ್ಕೊಂಡು ಹೋಗ್ತಾರೆ, ಮತ್ತು ಏನೂ ಹೇಳೋದಿಲ್ಲ. ಈ ಥರ ತುಂಬ ಸಮಸ್ಯೆಗಳಿರುತ್ತೆ ನೋಡಿ. ಅಂತಹವರು ತಪ್ಪದೆ ಅರಳಿ ಮರ ಅಂದರೆ ಅರಳಿ ಸಸಿಗಳು ಬರುತ್ತಲ್ವ ಚಿಕ್ಕ ಚಿಕ್ಕದು, ಅದು ಒಂದು ಐದು ತಗೊಂಡಿದ್ದೆ ಎಲ್ಲಾದರೂ ಖಾಲಿ ಜಾಗಗಳು ಇರಬಹುದು ಅಥವಾ ದೇವಸ್ಥಾನಗಳ ಒಂದು ಖಾಲಿ ಜಾಗಗಳು ಅಂತ ಇರುತ್ತೆ. ಅಲ್ಲಿ ಏನಾದರೂ ನೀವು ಈ ಸಸಿಗಳನ್ನು ನೆಟ್ಟುಬಿಟ್ಟು ನೀರು ಹಾಕ್ಬಿಟ್ಟು ಬಂದರೆ ನಿಮ್ಮ ಬಹುದಿನದ ಕೋರಿಕೆಗಳು ನೆರವೇರುತ್ತೆ. ಆ ದಿನ ರವಿ ಪುಷ್ಯಾಮೃತ ಯೋಗದ ದಿನ ಭಾನುವಾರ. ಇಂತಹ ಅದ್ಭುತವಾದ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪರಿಹಾರಗಳನ್ನು ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ದಿನ ಯಾರಾದರೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಈ ರೀತಿ ರವಿವಾರ ಬಂದಿದೆ ನಮಗೆ, ಆ ದಿನಗಳಲ್ಲಿ ನೀವೇನಾದರೂ ಬದಲಾಯಿಸ್ಕೊಂಡ್ರೆ ಬಹಳ ಬೇಗ ನಿಮ್ಮ ಒಂದು ಉತ್ತಮವಾದ ಜೀವನ. ಅಂದರೆ ಕೆಲವೊಬ್ಬರು ಈ ಮನೆ ನಮ್ಗೆ ಆಗಿ ಬಂದಿಲ್ಲ, ಈ ಮನೆಯಲ್ಲಿ ತುಂಬಾ ಏಳು ಬೀಳುಗಳನ್ನ ನೋಡಿಬಿಟ್ಟಿದ್ದೀವಿ ಅಂತ ನಾವು ಮಾತಾಡ್ಕೊಳ್ತೀವಿ ನೋಡಿ. ಆ ಥರದ್ದೇನೂ ಇರೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಏನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಲೈಫ್ ಮಾತ್ರ ಬಿಂದಾಸಾಗಿ ಲೀಡ್ ಮಾಡಬಹುದು. ಈ ಥರ ನೀವು ಯಾವುದಕ್ಕೆ ಆಗಲಿ ಈ ಸಸಿಗಳನ್ನೇನಾದರೂ ನೆಟ್ಬಿಟ್ಟು ಬಂದರೆ ನಿಮಗೆ ತುಂಬಾ ಒಳ್ಳೆ ಅದ್ಭುತವಾದ ದಿನಗಳು ಮುಂದೆ ಬರುತ್ತೆ ಅಂತ ಹೇಳಬಹುದು. ಇನ್ನೂ ವಿಶೇಷವಾಗಿ ಬಿಳಿ ಎಕ್ಕದ ಗಿಡ, ಅದರ ಬೇರು ಸಿಗುತ್ತಲ್ವ, ಆ ಬೇರು ನಾವು ಬರೀ ತಾಯ್ತಕ್ಕೆ ಕಟ್ಕೊಳ್ತೀವಿ. ಆದರೆ ಈ ರೀತಿ ಪುಷ್ಯಮಿ ನಕ್ಷತ್ರ ಬಂದಿರುವ ದಿನಗಳಲ್ಲಿ ನೀವೇನಾದರೂ ಆ ಬೇರು ಸಿಕ್ಕಿದ್ರೆ ಅದನ್ನು ತಗೊಂಡು ಬಂದಿದ್ದೆ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಒಂದು ಪ್ಲೇಟಲ್ಲಿ ಇಟ್ಬಿಟ್ಟಿದ್ದೆ ನೀವು ಪೂಜೆಯನ್ನು ಮಾಡಿ ಒಂದು ಹಳದಿ ಬಟ್ಟೆ ಆಗಿರಬಹುದು ಅಥವಾ ಒಂದು ಕೆಂಪು ಬಟ್ಟೆ ಆಗಿರಬಹುದು, ಅದರಲ್ಲಿ ಕಟ್ಟಿಬಿಟ್ಟಿದ್ದೆ ನಿಮ್ಮ ಮನೆಯ ತೋರಣ ಕಟ್ತೀರಲ್ವ ಆ ಜಾಗದಲ್ಲಿ ಏನಾದರೂ ಕಟ್ಕೊಂಡ್ರೆ ನಿಮಗೆ ಏನು ಬರುತ್ತೋ ದೊಡ್ಡ ಸಮಸ್ಯೆಗಳು ಅದೆಲ್ಲವೂ ಕೂಡ ಅಲ್ಲಲ್ಲೇ ಸ್ಟಾಪ್ ಆಗುತ್ತೆ. ಸಮಸ್ಯೆಗಳು ನಮ್ಮವರೆಗೂ ಬರೋದಿಲ್ಲ. ಮನೆಯಲ್ಲಿ ಈ ವಾಸ್ತುದೋಷ, ಗ್ರಹ ದೋಷ, ನಮಗೆ ರಾಹು ದೋಷ, ಈ ದೋಷಗಳಿಂದ ಹಾಗೂ ಶನಿ ದೋಷದಿಂದ ತುಂಬ ಒದ್ದಾಡ್ತಾ ಇದ್ದೀವಿ. ನಮಗೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ದುಡ್ಡಿಲ್ಲ, ಬೇರೆ ದೊಡ್ಡ ಪೂಜೆಗಳನ್ನೆಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಅಂತಹವರೆಲ್ಲ ಈ ರೀತಿಯ ದಿನಗಳನ್ನು ಬಳಸ್ಕೊಂಡಿದ್ದೆ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆ ದಿನ ಮನೆಯಲ್ಲಿ ನಿಮ್ಮ ಮನೆ ದೇವರು, ಇಷ್ಟ ದೇವರು, ಕುಲದೇವರು ಪೂಜೆ ಮಾಡಿ ಸ್ನೇಹಿತರೆ. ಈ ಥರ ನಿಮಗೆ ಗೊತ್ತಿಲ್ಲ ಅಂದರೆ ಹಸುವಿಗೆ ಏನಾದರೂ ತಿನ್ನಿಸಿ. ಸುಮಾರು ಜನಕ್ಕೆ ನಮ್ಮ ಮನೆ ದೇವರು ನಮಗೆ ಗೊತ್ತಿಲ್ಲ ಅಕ್ಕ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು ನಮ್ಮೆಲ್ಲರ ನಂಬಿಕೆ ಕೂಡ. ಅದಕ್ಕೋಸ್ಕರ ನಾವು ಗೋವಿಗೆ ಏನಾದರೂ ಹಣ್ಣು, ಹಂಪಲು, ತರಕಾರಿ, ಸೊಪ್ಪು ಇದು ಯಾವುದಾದ್ರೂ ಸಾಧ್ಯ ಆದರೆ ತಿನ್ನಿಸಿದಾಗ ನಮಗೆ ನಮ್ಮ ಮನೆ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಎಷ್ಟೋ ಜನಕ್ಕೆ ಇದು ಗೊತ್ತಿರೋದಿಲ್ಲ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ದಿನ ಹೊಸದಾಗಿ ನೀವು ಬಿಸ್ನೆಸ್ ಏನಾದರೂ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಆ ದಿನವನ್ನು ನೀವು ಚೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವೆಹಿಕಲ್ಸ್ ತಗೊಳ್ಬೇಕು ಅಂದರೂ ಕೂಡ ತಗೊಳ್ಬಹುದು ಆ ದಿನಗಳಲ್ಲಿ. ಬುಕ್ ಮಾಡ್ಕೊಂಡಿದ್ರೆ ನೀವು ಅಕಸ್ಮಾತ್ ಬುಕ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ ಏನಾದರೂ ತಗೊಳ್ಳೋದಕ್ಕೆ ಅಂತ ಹೇಳಿದ್ರೆ ಆ ದಿನವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಈ ಥರ ಒಂದು ಶಕ್ತಿದಾಯಕವಾದ ದಿನಗಳನ್ನು ಚೂಸ್ ಮಾಡಿದಾಗ ಒಂದು ಲೈಫ್ ಟೈಮ್ ಅನ್ನೋದು ನಮಗೆ ಬರುತ್ತೆ, ಖುಷಿಯನ್ನು ಕೊಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ. ವೆಹಿಕಲ್ಸ್ ನಾವು ತಗೊಂಡಾಗ ಅದರಿಂದ ನಮಗೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಮಾಡುವ ಕೆಲಸಗಳು ಒಳ್ಳೆ ದಿನಗಳಲ್ಲಿ ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ಮಕ್ಕಳಿಗೆ ಇನ್ನೂ ವಿಶೇಷವಾಗಿ ಏನಾದರೂ ತಗೊಂಡು ಬರಬೇಕು ಅಂತ ಅಂದ್ಕೊಂಡಿರ್ತಾರೆ ನೋಡಿ, ಅವರು ಕೂಡ ನೀವು ಆ ದಿನ ಚೂಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಏನಾದರೂ ಗೋಲ್ಡು, ಬೆಳ್ಳಿ ಈ ಥರ ಏನೋ ಒಂದು ತಗೊಂಡು ಬರೋದಿದ್ದರೆ ಆ ದಿನವನ್ನು ನೀವು ಆಯ್ಕೆ ಮಾಡಿಕೊಂಡು ಈ ರೀತಿ ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ರವಿ ಪುಷ್ಯಾಮೃತ ಯೋಗದ ದಿನ ತುಂಬ ಚೆನ್ನಾಗಿರುತ್ತೆ. ಆ ದಿನ ಪೂರ್ತಿ ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.